ಅಜ್ಜಿ, ಕುತ್ಕೊಳ್ಳಿ ಮೇಲೆ, ಅದಕ್ಕೆ ಕೆಳಗೆ ಕೂತ್ಕೋತಿರಲ್ಲ. ಸಾವಿತ್ರಜ್ಜಿ, ಕುತ್ಕೊ ಮೇಕೆ.
ಇಲ್ಲ ಅಂದ್ರೆ ಸುಮ್ಕಿರ್ ಮಗನೇ. ಅಯ್ಯೋ ಅಯ್ಯೋ, ಏನ್ ನಾವೇನು ಮಿತ್ ಕುರ್ಚಿ ಮೇಲೆ ಕುತ್ಕೋಬೇಕಪ್ಪ? ನಮ್ಗೆ ನೆಲವೇನು ಸಾಕು ಕಣಪ್ಪ, ಭೂಮಿ ತಾಯಿನೇ ಸಾಕು ನಮ್ಗೆ. ಸುಮ್ಕಿರು, ಏನಿಲ್ಲ. ಏ ಕುತ್ಕಕ ಮೇಕೆ. ಅಯ್ಯೋ, ಇಲ್ಲ ಅಂದ್ರೆ ಸುಮ್ಕಿರು. ಓಹೋ, ಅಲ್ಲ ಕಣ್ರಕ್ಕ, ನೀವು ಕೆಳಗೆ ಕೂತಿದ್ರಿ, ನಾನು ಮೇ ಕುತ್ಕೊಳಕ್ ಸಾವ್ಕಾರ್ಗಿತ್ತಿ ನಾನು. ಅಯ್ಯೋ, ವಿರೋಧ ಯಾಕಕ್ಕ ಕುತ್ಕೊಳಕಲ್ವಾ ನಮ್ಗೆ ಅಂದ್ರೆ? ನೆಲವೇ ಸರಿ ನಮ್ಗೆ ಕನಕ, ಅಭ್ಯಾಸ ಆದಂಗಲ್ವಕ್ಕ. ಇನ್ನೇನಪ್ಪ? ರಶ್ಮಿ ಸ್ಕೂಲ್ಗೆ ಹೋಗೋಣ, ಸ್ಕೂಲ್ಗೆ ಏನೋ ಇಕ್ಳುಗಳು ಕರ್ಕೊಂಡೋದು, ಅದೇನೋ ಮೀಟಿಂಗು ಪಾಟಿಂಗು ಅಂತ. ಓ, ನೀನು ಹೋಗಿಲ್ವಪ್ಪ?
ನಾನೀಗ ಹೋಗ್ಬೇಕು, ರೆಡಿ ಆಯ್ತವನ್ ಯಾರು ಹೋಗಿರು ಮುಂದಾಗಿ ಅಂದೆ. ಫೋನ್ ಮಾಡಿದೆ, ಇನ್ನೂ ಮೀಟಿಂಗ್ ಶುರುವಾಗಿಲ್ಲ ಅಂದ್ಲು, ಅದಕ್ಕೆ ಕೂತ್ಕೊಂಡೆ.
ಓ, ಹೆಂಗಪ್ಪ ಕೆಲಸ, ಪರವಾಗಿಲ್ವಾ?
ಹಾಂ, ಪರವಾಗಿಲ್ಲ.
ಅಯ್ಯೋ, ಅವ್ನಿಗೇನಕ್ಕ, ಅವನ ಆಫೀಸು ಎಷ್ಟೊತ್ಕಾರ ಹೋಗ್ಬೋದು, ಎಷ್ಟೊತ್ಕಾರ ಬರ್ಬೋದು. ಹೆಂಗಪ್ಪ, ನೀನು ಒಳ್ಳೆ ತನಕ ದೇವ್ರು ಒಳ್ಳೇದು ಮಾಡೋಣ, ಚೆನ್ನಾಗಿರು. ಇದೇನಕ್ಕ ನಂಟರದಂಗ ಆಗ್ಬಿಟ್ಟಲ್ಲಕ್ಕ ನೀನು? ಹೋಗಿ ಓಸಿದ್ದಿ ಸಾಯ್ತ ಸಾವಿತ್ರಕ್ಕ ನೀನು ತಿರುಗಿ ನೋಡ್ನಿವಲ್ಲ ನೀನು ಹಿಂಗೆಯ. ಅಯ್ಯೋ, ಇನ್ನೇನು ಮಾಡನೆ, ಇನ್ನೇನು ಮಾಡಂತ ಯಾಕ, ಏನು ಮಾಡನೆ ಹೇಳು. ಫೋನ್ ಗಿನ್ ಮಾಡಿಲ್ಲ? ಮಾಡಿದ್ಲಲ್ಲ, ಮಾಡಿದ್ಲು, ಅವತ್ತು ಮಾಡಿದ್ಲು, ಬತ್ತೀನಿ ಅಂದ್ಬಿಟ್ಟು. ಇವಳು ಪದ್ಮ ಬೋದ್ಬಿಟ್ಟು ಮಡಗುದ್ಲೇನೋ ಫೋನ. ಇನ್ನು ತಾನೇ ಹಸಿ ಮೆಣಸಿಗೆ ಸೊಸಿನ ಟಮಾಟೆ ಸೊಸಿನೂ ಆರ್ಡರ್ ಕೊಟ್ಟಿದ್ರಲ್ಲ, ನೆಡ್ಸ್ಬೇಕಾಗಿತ್ತು. ಅದಕ್ಕೋಸ್ಕರ ಭಾಳ ಪ್ರಯತ್ನ ಪಟ್ರು. ಅವಳು ಫೋನ್ ಮಾಡಿದ್ಲು ಒಂದು ಎರಡು ಮೂರು ಸತಿ ಹಿಡ್ದಂಗೆ. ಇವಳು ಯಾವಾಗ ಎತ್ಬಿಟ್ಟು ನಾನು ಕಳ್ಸೋಕೆಲ್ಲ ಕಂಡೀಷನಾಗಿ ಅಂತ ಅಂದ್ಲು. ಯಾಕೋ ಕಳ್ಸೋ ಮಟ್ಟ ಕಾಣೆ ಅಂದ್ಬಿಟ್ಟು ಇದ್ದಾಗಲೇ ಮಾರ್ಕೊಂಡಿದ್ದ ಟಮಾಟೆ ಸೊಸಿನೂ ಮೆಣಸು ಸೊಸಿನೂ. ತಿರ್ಗಾ ಅದು ಯಾರ ತವ ಕೇಳ್ಬಿಟ್ಟು ಇಸ್ಕೊಂಡಿದ್ಲಂತ ಯಾಕೆ ಇಸ್ಕೊಂಡಿದ್ರು. ಯಾವಾಗ ನಾನು ಹೋಗೋ ಮಟ್ಟ ಕಾಣಿಲ್ಲ, ಇನ್ನು ನೆಡ್ಸ್ತು ಇಲ್ವಂತೆ ಏನು ಇಲ್ವಂತೆ, ಸುಮ್ಮನೆ ಇದ್ದಾಳಂತೆ. ಅವನು ಕೆಲ್ಸಕ್ಕೆ ಹೋಯ್ತದಂತೆ ಮಾಮೂಲಿ, ಇವಳು ಮನೇಲಿ ಇದ್ದಾಳಂತೆ. ಅದಕ್ಕೆ ಈಗೇನು ಮಾಡಕ್ಕೆ ಸಾವಿತ್ರಕ್ಕ? ಸಾವಿತ್ರಕ್ಕನ ಕೆಲಸ ಇದ್ರೆ ಫೋನ್ ಮಾಡೋರು ಕರೆಯೋರು. ಈಗ ಯಾಕಕ್ಕ? ಅಯ್ಯೋ, ಸಿಕ್ಕಿಲ್ಲ ಹಾಕು. ಪದ್ಮ ಚೆನ್ನಾಗಿ ನೋಡ್ಕತೆ ಅಲ್ವಾ, ಇರು ಇಲ್ಲೆಯೇ.
ಇರಜ್ಜಿ, ಇಲ್ಲೇ ಇರು, ಏನಂತೆ?
ಅಯ್ಯೋ, ಹೆಂಗೋ ಅಷ್ಟು ಅಂತಿರಲ್ಲ, ಅಷ್ಟೇ ಸಾಕು ಕಣ್ ಮಗ್ನೆ, ಅಷ್ಟೇ ಸಾಕು, ಚೆನ್ನಾಗಿರಪ್ಪ. ನನಗೂ ನೋಡಂಗ ಆಗ್ಬಿಟ್ಟು ಅಕ್ಕ ನಿಮ್ಮನ್ನ. ಅಯ್ಯೋ, ಒಸಿದಾಗಿತ್ತಿಲ್ಲ. ಆಗ ಹೋಗ್ಬಿಟ್ಟು ಬತ್ತೀನಿ ತಾಡಿಲಿ ನೋಡ್ಕೊಂಡು ಅಂದ್ಬಿಟ್ಟು. ಹಂಗೂ ಇರವ ಇರವ, ಇವತ್ತು ಹೋಗೋದು ಬೇಡ, ಇನ್ನೊಂದು ದಿವಸ ಹೋಗು, ಸುಮ್ಕಿರು ಸುಮ್ಕಿರು ಅಂತಿದ್ಲು. ಇಲ್ಲಕ್ಕ ಸುಮ್ಕಿರು, ಯಾಕೋ ಕಣ್ಣ ಕಟ್ತಂಗೆ ಅವ್ರೆ, ಯಾಕೋ ಕಾಣಿಸ್ಕೊಬಿಟ್ಟಿದ್ರಿ ಕನಕ ಕನ್ಸಲಿ. ಅದಕ್ಕೆ ಕಣ್ಣು ಕಟ್ತಂಗೆ ಅವ್ರೆ, ತಾಡ್ ಮಗ ಹೋಗಿ ನೋಡ್ಕೊ ಬಂದ್ಬಿಡ್ತೀನಿ, ಇವತ್ತು ಹೋಗಿ ನಾಳೆ ಕೆದ್ದೆ ಹೊತ್ತಿಗೆ ಬಂದ್ಬಿಡ್ತೀನಿ ಅಂದ್ಬಿಟ್ಟು ಹೇಳ್ಬಿಟ್ಟು ಬಂದೆ. ಉಂಕತ್ ನಡಿ, ಗೌರಿ ಹಬ್ಬಕ್ಕಂಟ ಊರ್ಗ್ ಹೋಯ್ತೀವಿ, ಗೌರಿ ಹಬ್ಬಕ್ಕೆ ಕತೆ ನಡಿ, ಊರ್ಗ್ ಹೋಗದ ನಮ್ಮ ಮನೆಗೆ. ಅಯ್ಯೋ, ಏನು ಮಾಡಕ್ಕವ ನೋಡು, ನಮ್ಮ ಮನೆಗೆ ಇಲ್ಲಿಂದ ಓಡ್ಸಿರೋದಕ್ಕೆ ಅಲ್ಲಿ ಉಂಕವಳೆ ಅಂತ ಒಂದು ಮಾತು ಅನ್ಸ್ಕೊಳ್ಳೋಣ ಅವ್ರ ಕುಟೆ. ಇಲ್ಲಕ್ಕ ಸುಮ್ಕಿರು.
ಅದ್ಯಾಕಂದರಜ್ಜಿ, ಯಾಕೆ ಹಂಗನ್ಲಿ ನೋಡ್ತೀನಿ ನಾನುವೇ, ಏನನ್ನ ಯೋಗ್ಯತೆ ಇದ್ದದ ಅವಕ್ಕೆ?
ಹೋಗೈತೆ ಎಲ್ಲಿ ಮುಂಡೆ ಹೋಗನಪ್ಪ, ಏನು ಮಾಡಿ. ಅಲ್ಲಕನಕ ಇವಳು ನಿಮ್ಮ ಲತಾ ಅದು ಯಾವ ತೊಟ್ಕಲ್ ಬುದ್ಧಿ ಕಲ್ತಿದ್ದಾಳು? ಹಿಂಗೆ ಅಂತಾಳಲ್ಲ ಅಂತ ಬೇಜಾರು ಮಾಡ್ಕೋಬೇಡ. ನಿಮ್ಮ ಮನೆಗೆ ಎಲ್ಲ ಯಾಕೆ ಇಲ್ಲ, ನಾನೇನೋ ಅನ್ಕೊಂಡಿದ್ದೆ ಬಿಡು ಅವಳ, ಅವಳು ಈ ಥರ ಬುದ್ಧಿ ಕಲ್ತಾರಕ್ಕ ಇವಳು.
ಯಾಕಜ್ಜಿ, ಏನಾಯ್ತು?
ಸೈತ್ರಕ್ಕ, ಯಾಕೆ ಏನಾಯ್ತು? ಅಯ್ಯೋ, ಅದ್ಯಾವತ್ತೊಂದು ದಿವಸ ಅವ್ರ ಅಕ್ಕನಟ್ಟಿಗೆ ತರ್ಕಲ್ ತಗೊಂಡು ಹೋದ್ನು ಹೋಗ್ನಿಲ್ಲ, ಕತ್ತರಿಸ್ಕೊಂಡು ಹೋದ್ರು. ಒಂದಿಷ್ಟು ಕಾತ್ರ ಬಾಡ್ನು ಮಡಗ್ನಿಲ್ಲ ಅಂದ್ಬಿಟ್ಟು ಹಂಗನ್ನಿವ ನಾನು. ಹ್ಞೂ ಹ್ಞೂ, ಹೇಳಕ ಹೇಳಕ ಹಳೆ ವಿಷಯ ಕತ್ತಿದ್ದು, ಹಳೆ ವಿಷಯವೇ. ಯಾಕ ಕಾಮ್ಲಿ ಫೋನ್ ಮಾಡಳಕನಕ ಬರ್ತಾರೆ ಕುಂತಿದ್ನ. ಇವಳು ಫೋನ್ ತಗೊಂಡು ಬಂದು ಕೊಟ್ಲು. ಅತ್ತೆ ಕೊಡು, ಅತ್ತೆ ಕೊಡು, ಅತ್ತೆ ಕೊಡು ಅನ್ಲಂತೆ. ಅದೇನೋ ಮಾತಾಡೋರು ಇಬ್ರು. ಅದಾದ್ಮೇಲೆ ಕೊಡು ಅಂತ ಅಂದ್ಲು. ಕೊಟ್ಲು ಇವಳು. ಕೊಟ್ರೆ ನಮ್ಮನೆ ಸುದ್ದಿನ ತಗೊಂಡಾಗ ಅಲ್ಯಾಕೆ ಮಾತಾಡ್ಬೇಕಾಗಿತ್ತು, ಹಂಗೆ ಹಿಂಗೆ ಅಂದ್ಬಿಟ್ಟು ತೆಗ್ದೇ ಬಿಟ್ಲಲ್ಲ ಜಗಳ ಫೋನಲ್ಲಿ. ವಾ, ಯಾರು ಲತಾ ಹೇಳದ್ಲಂತ? ಹ್ಞೂ, ಲತಾ ಹಂಗದ್ಲಂತೆ. ನಿಮ್ಮ ಅತ್ತೆ ಬಂದ್ಬಿಟ್ಟು ನಮ್ಮ ದೊಡ್ಡಜ್ಜಿ ಚಿಕ್ಕಜ್ಜಿ ಜೊತೆ ಮಾತಾಡ್ತಿತ್ತು, ಬಾಡ್ ಬಡ್ನಿಲ್ಲ ಅಂದ್ಬಿಟ್ಟು ಆ ಸುದ್ದಿಗೆ ಬೈಕತ್ತಿತ್ತು, ನಿನ್ನ ಬೈತಿತ್ತು ನಮ್ಮ ಮನೇಲಿ ಕೂತ್ಕೊಂಡು ಅಂತ ಇವಳು ಲತಾ ಹೇಳ್ಬಿಟ್ಟವಳೆ. ಲತಾ ಹೇಳ್ದ ತಕ್ಷಣ ಫೋನ್ ಮಾಡ್ಬಿಟ್ಟು ಯಾಕೆ ಹೇಳ್ಬೇಕಾಗಿತ್ತು ನಮ್ಮ ಮನೆ ಸುದ್ದಿ ಹಂಗೆ ಹಿಂಗೆ ಅಂದ್ಬಿಟ್ಟು ಕೈಲಿ ಬಾಯ್ಲಿ ಅಂತ ಹೊಸಿ ಮಾತಾಡ್ಲಿಲ್ಲ ಕನಕ ನಮ್ಮ ಕಮ್ಲಿ. ಆಗಲೇ ನಾನೇನು ಮಾತಾಡಕ್ಕೆ ಹೋಗಿಲ್ಲ ಇರೋ ನಾನು ಹೇಳ್ತಿದ್ದೆ. ಅವ್ಳು ಕೇಳಿಸ್ಕೊಂಡು ಹೇಳಿರೋಳ್ಗು ನಿನಗೂ ಬೆಂಕಿ ಕಾ ಹೋಗಿ ಮುಂಡೆ ಬಾ ಅಂತ ಏನೇನು ಹೇಳ್ಬಿಟ್ಟು ಫೋನ್ ಕಟ್ ಮಾಡಿದೆ. ನಾವು ಸಾವಿರ ಮಾತಾಡಿವಿ ಕನಕ. ಅವೆಲ್ಲ ನೀ ಹೇಳ್ಬೇಕು ಅನ್ನೋದು ಏನಿದ್ದದು? ಏ ಯಾಕಕ್ಕ ಹೇಳಿದ್ಲು ಇವಳು ಲತಾ? ಯಾಕೆ ಹೇಳಿದ್ದು? ಆ ವಿಷಯ ನೀ ಹೇಳ್ಬೇಕು ನಿನ್ಗೆ ಹೇಳ್ಬಿಟ್ಟೆ ನಾನು ಬಂದಿದ್ದು.
ಅದಕ್ಕೆ ಮಾಡೋ ಕೆಲಸ ಇಲ್ವಾ? ಬರೀ ಇದೇ ತಟ್ಕಲು.
ಭಾಳ ತಟ್ಕುಲ್ಗಿತ್ತಿ ಕನಕ, ಭಾಳ ತಟ್ಕಲು. ಯಾಕಕ್ಕ ಇವಳಿಗೆ ಯಾವ ಉಸಾಬರಿ ಕೊಟ್ಟಿದ್ದಾರೆ? ನಾವಿಲ್ಲಿ ಬಂದಿರೋದು ನೀವು ಅಲ್ಲಿ ನಿಮ್ಮ ಇಷ್ಟ ಬಂದವ್ರ ಮನೆಗೆ ಹೋಗಿ ನೀವು ಇಷ್ಟ ಬಂದಾಗ ಆಡಿ ಅಂದ್ಬಿಟ್ಟು ಬಿಟ್ಬಿಟ್ಟು ಬಂದಿದ್ದಾವ ಸಾದ್ರ ಕೊಟ್ಬಿಟ್ಟು. ಅವೆಣ್ಣು ಪಾಪ ರಶ್ಮಿ ಬೇಜಾರು ಮಾಡ್ಕೊತಿತ್ತು, ಈ ಕುಳುವೆ ಬೇಜಾರು ಮಾಡ್ಕೊತಿದ್ದೋ ಕನಕ. ಅಯ್ಯೋ ಈ ರಜಿ ರೀ ರೀ ಅನ್ಕೊಂಡು ಹೋಗಕ್ಕೆ ಬಿಡ್ತಾ ಇಲ್ಲ ನಮ್ಮನ್ನ ಇರ್ಸ್ಕೊಂಡವೆ. ಅದಕ್ಕೆ ನಾವು ಇಲ್ಲಿ ಉಳ್ಕೊಂಡಿವಿ. ನಾವು ಅವನ್ನ ಕಾಯ್ಕೊಂಡು ಕುತ್ಕೊಳಕ್ಕದಕ್ಕ ಕುತ್ಕೊಳಕ್ಕದ ಹೇಳು? ಈ ವಿಷಯ ನಂಗೆ ಹೇಳಲ್ಲ ಕನಕ. ಯಾವಾಗ ಮಾತಾಡ್ಕೊಂಡ್ರು ಇವಳು ನನ್ನ ಕೆಂಪಿ ಕಡ್ದಿ ಕಡ್ದಿ ಹೋಟ್ಲಿಗೆ ಹೋತಾಳ, ಇವ್ರು ಇವ್ರದೇ ಇವ್ರು ಇವ್ರದೇ ಆಗೋಗದೆ ಎಲ್ಲ ಕುತ್ಕೊಂಡು ಮಾತಾಡ್ಕೊಂಡಾರ ಇಬ್ರುವೆ. ಸರಿ ನಾವು ಸಾವಿರ ಮಾತಾಡ್ತೀವಿ ಹೇಳಿವೆ ನೀನು. ನಾನು ಇರೋದನ್ನ ತಾನೇ ಹೇಳಿರೋದಿಲ್ಲ, ಏನಾದ್ರು ಹೇಳಿದಾನಂತ ಹೇಳ್ಬೇಕಾಯ್ತು. ಇಳಿಸುವೆ ಮರುವದಿ ಅವಳಿಗೆ. ಅವಳು ಮಾತು ಕಟ್ಕೊಂಡು ಚಾಡಿ ಮಾತು ಕಟ್ಕೊಂಡು ನಾನೇನು ಕೇಳ್ತಿದ್ದೆ ಗುರ್ಸಟಿ? ನೀನು ಕಂಡಿದ್ದ, ನೀನು ಕೇಳಿದ, ನೀನು ಗೊತ್ತಿಲ್ದಾನೆ ಗುರಿಲ್ದಾನೆ ಕೇಳ್ದಾನೆ ನೀನು ಏನು ಬೊಗಳಿಯ ನೀನು? ನೀನು ಆಡ್ತಿರೋದು ಸರಿ ಆಡ್ಬಿಟ್ಟು ಉಗಿವೆ ಸಾವಿತ್ರಕ್ಕ ನೀನು ಉಗ್ಯಾಕಾಯ್ತಿತ್ತಿಲ್ವಾ? ಉಗ್ದೆ ಕನಕ, ನೀನು ಉಗಿದಾನೆ ಬಿಟ್ಟಿದ್ದ ಅವಳನ್ನ ಚಂದಾಗಿ ಉಗ್ದಿ ತೊಳ್ದಿವ್ನಿ. ನೀನು ನಿನ್ ತಗೊಂಡೋಗಿದ್ದ ಕಡೆ ನಾನು ಹೇಳಿದ್ದು ಮಡಿಗೆ ಇಷ್ಟು ಹತ್ರ ಬೇಡ, ಕೆಲ್ಸಕ್ಕೆ ಹತ್ರ ಕೆಲ್ಸಕ್ಕೆ ಮಾತ್ರ ಊರು ಮುಂದೆ ಫೋನ್ ಮಾಡ್ತಿದ್ದಲ್ಲ ಹಂಗೆ ನಮ್ಮ ಅತ್ತೆಗೆ ಒಂದಿಷ್ಟು ಮಡ್ಬಿಟ್ಟು ಹೋಯ್ತೀನಿ ಅಂದಿದ್ರು ಬೇಡ ಅಂತಿದ್ದೆ ನಾನು ಅಂದ್ಬಿಟ್ಟು ಚಂದಾಗಿ ತೊಳ್ದೆ. ನಾನು ಏನು ಬಿಡ್ಲಿಲ್ಲ ಅವಳನ್ನ. ಇವಳು ಪದ್ಮ ಹಿಡ್ಕೊಬಿಟ್ಲು, ನೀನು ಹೋಯ್ತಿಲ್ಲ, ನೀನು ಹೋದಳು ನಿನ್ನ ಕಷ್ಟ ಸುಖ ಮಾತಾಡ್ಕೊಂಡು ನೀನು ಬರಬೇಕು, ಮನೆ ವಿಷಯ ಯಾಕೆ ತಗೊಂಡೋಗಿ ಹೇಳಿದ್ದು ಇವತ್ತು? ಇವತ್ತು ನಿನ್ನ ಕಡೆ ಕೇಳೋಕ್ಕೆ ಬಾಯೇ ಬರ್ತಿರಲ್ಲ ನನಗೆ. ಅವ್ರು ಏನಂತ ಈ ನ್ಯಾಯ ಇರೋ ಕಡೆಗೆ ಮಾತಾಡಬೇಕು, ನಮ್ಮ ಮನೆ ಸಾವಿರ ನಡೀತದೆ, ಇನ್ನೊಬ್ರ ಮನೆಗೆ ನೀನು ತಗೊಂಡೋಗಿ ಹೇಳೋದೇನು ಅನ್ಕೊಂಡು ಇವಳು ಅಂಬ್ರಕಬಿಟ್ಲು. ನಮ್ಮ ಪದ್ಮ ನಿಮಗೆ ಗೊತ್ತಲ್ಲ, ಅಂಬ್ರಕಬಿಟ್ಲ. ಆಗ ಯಾಕೋ ಬೇಜಾರಾಯ್ತು ನನಗೂ. ತಾಯಕ್ಕನು ನಿಂಗಕ್ಕನು ನೋಡಬೇಕು ಕೊಡ್ಲೆ ಅಂದೆ, ಕೂಡ ಆಧಾರ್ ಕಾರ್ಡ್ ಹೋಗಿ ಬರ್ತೀನಿ ಅನ್ನ. ಹಂಗಂದ್ರೆ ಹೇಳ್ಬೇಡ ನೀನು, ಅಲ್ಲಿ ಏನಾರು ಹೋಗಿ ಹೇಳ್ಬೇಡ ಅಂತ ಅಂದ್ಲು. ನಾನು ಯಾಕೆ ಹೇಳಕ್ಕೆ ಹೋಗಾನೆ, ನಾನು ಹೇಳಕ್ಕೂ ಇಲ್ಲ ಬಿಡಕ್ಕೂ ಇಲ್ಲ ಕತೆ, ಸುಮ್ಕಿರು ಅಂದ್ಬಿಟ್ಟು ನಾನು ನೋಡ್ಕೊ ಬರ್ತೀನಿ ಅಂದ್ಬಿಟ್ಟು ಬಂದೆ ಕನಕ. ಅಲ್ಲ ಕನಕ, ಇವಳಿಗೆ ಯಾಕೆ ಕೈ ತೊಟ್ಕೊಂಡು ಬುದ್ಧಿ ನಮ್ಮ ಲಾತನ್ಗೆ ಸಾವಿರ ಮಾತಾಡ್ಕೊತೀವಿ. ಒಂದು ಕಷ್ಟ ಸುಖ ಒಬ್ರು ಕೊಟ್ಟು ಒಬ್ರು ಮಾತಾಡ್ದಾನೆ, ಒಬ್ರು ಕೊಟ್ಟು ಒಬ್ರು ಸಮಸ್ಯೆಗಳು ಹೇಳ್ಕೊಳ್ದಂಗೆ ಯಾರ ಮನೆ ಮಾತಾಡ್ದಾನೆ ಇದ್ದಾರೆ, ಯಾವ ಮಾತಾಡ್ತಾನೆ ಇದ್ದಾಳಕ್ಕ ಎಂತಾರು ಮಾತಾಡ್ತಾರೆ. ಈಗ ನನ್ಗೆ ನಮ್ಮ ಕಷ್ಟ ನಿನ್ಗೆ ಹೇಳ್ತೀವಿ, ನಿನ್ನ ಕಷ್ಟ ನಮ್ಗೆ ಹೇಳ್ತೀವಿ. ಇವಳು ಕೇಳಿಸ್ಕೊಂಡಲ್ಲಿ ಇವಳು ಗುಟ್ನಲ್ಲಿ ಇರ್ಬೇಕು, ಅದನ್ನ ಅವಳು ಕುಟ್ಟಿ ಹೇಳ್ಬಿಟ್ಟು ಅಂಟಾಕ ಬುದ್ಧಿ ಇವಳಿಗೆ. ಯಾಕಕ್ಕ ಇವಳಿಗೆ ಒಳ್ಳೆ ಸರಿಯಾಗಿ ಬುದ್ಧಿ ಕಲ್ತಾಳು ಬಿಡು. ಜಾಸ್ತಿ ಸುಂಕಿರಕ ಮರ್ಬದಿಯಾ ನೀನು ಕೊಟ್ಟಿದ್ರೆ ನಿನ್ನ ಕೆಲ್ಸವ ನೀನು ಕೇಳಿಸ್ಕೊಂಡು ಎಷ್ಟು ಅಂತ ಸಂಬಳ ಇಸ್ಕೊಂಡಿದ್ದೆ ನೀನು? ನಾವು ಮಾತಾಡೋ ಮಾತ್ಕೊಳ್ಳೋ ಕೇಳಿಸ್ಕೊಂಡು ನೀನು ಅವಳಿಗೆ ಚಾಡಿ ಚುಚ್ಚಕ್ಕೆ ಎಷ್ಟು ಸಂಬಳ ತಗೊಂಡಿದ್ದೆ, ಎಷ್ಟು ಸಂಬಳ ಕೊಟ್ಟಿದ್ದ ಗುರ್ಸಟ್ಟಿ? ನೀನು ಈ ಬುದ್ಧಿ ಕಲ್ತಿರೋದ್ ಕಲ್ವ ನೀನು ನಿನಗೆ ಹಿಂಗೆ ಕೇಳಿ ಬಂದಿರೋದು, ನೀನು ಕೇಳಿ ಬಂದಂಗೆ ಆಡ್ತಿದ್ದೀರ ತೊಡಗಲ್ ಮುಂಡೆ. ಉಗಿತೀನಿ ಸುಮ್ಕಿರಿ, ಉಗಿತೀನಿ ಸುಮ್ಕಿ ಸಾಯ್ತ್ರಕ್ಕ ಉಗಿತೀನಿ ಕತೆ. ಅವಳನ್ನ ಕರ್ಕೊಬಂದು ತಪ್ಪು ಮಾಡ್ಬಿಟ್ಟ ನಾವು, ಅವಳನ್ನ ಬಿಡ್ಬೇಕಾಗಿತ್ತು. ಅವ್ರ ಮುಂಡೆ ಕಾಡೆ ಎಣ ಆದ್ಲು, ಕರುಲ್ ಬುದ್ಧಿ ಕಲ್ತಿ ಕಲ್ತಿ ಆ ಮಕ್ಕಳನ್ನ ನನ್ನ ಮುಗಿನ ಬಾವಿ ಬೀಳಂಗೆ ಮಾಡಿದ್ಲು ತೊಡಗಲ್ ಮುಂಡೆ ಅಂತೊಳಗಿರೋದಕ್ಕೆ. ಏನೋ ಓಲಿ ಅಯ್ಯೋ ತಬ್ಲಿ ಆಗಳ ತಾಯಿಲ್ಲ ತಂದು ಇಲ್ಲ ಅಂದ್ಬಿಟ್ಟು ಗಿರ್ತ ಕೂತ್ಕೊಂಡ್ಲಲ್ಲ ಯಾಣದ ಮನೆ ತಗೋ ಅಂದ್ಬಿಟ್ಟು ನಾವು ಮನೆ ಒಳಗೆ ಸೇರ್ಸ್ಕೊಂಡಿದ್ಕೆ ಇವತ್ತು ನೋಡು ನಮಗೆ ಹೆಂಗೆ ಬುದ್ಧಿ ಕಲಿಸ್ತಾ ಇದ್ದಾಳು ಅಂದ್ಬಿಟ್ಟು. ಯಾವ ಥರ ಬುದ್ಧಿ ಕಲಿಸ್ತಾ ಇದ್ದಾಳು ನೋಡಕ್ಕೆ. ನಾವು ಸಾವಿರ ಮಾತಾಡ್ತೀವಿ ಕನಕ, ಇವಳು ಯಾಕೆ ಕೇಳಿಸ್ಕೊಂಡು ಚಾಡಿ ಚುಟ್ಬೇಕು ಇವಳು ಗುರ್ಸಟಿ ಇವಳು. ಯಾಕೆ ಚಾಡಿ ಹೇಳ್ಬೇಕು, ಚಾಡಿ ಹೇಳ್ಬೇಕು ಅನ್ನೋದೇನು? ನಾವು ಸಾವಿರ ಮಾತಾಡ್ಕೊತೀವಿ ನಮ್ಮ ಮನೆ ಒಳಗೆ, ಇವಳು ಕೇಳಿಸ್ಕೊಂಡು ಉಂಟಾಕ್ಬೇಕು ಅನ್ನೋದು ಏನಿದೆ? ಕೇಳ್ತೀನಿ ಸುಮ್ಕೆ ಸಾವಿತ್ರಕ್ಕ, ನೀನು ಬೇಜಾರು ಮಾಡ್ಕೋಬೇಡ. ಅಯ್ಯೋ ಕೇಳೋದು ಬೇಡ, ಹೇಳೋದು ಬೇಡಕ, ನಾ ನಿನ್ನ ಮನ್ಸಲ್ಲಿ ಇರಲಿ. ಅವ್ನು ನಾಳೆ ದಿವಸಕ್ಕೆ ಇನ್ನೇನಾದ್ರು ಮಾತಾಡೋಗ್ಲು ನಾವು ಮಾತಾಡೋದು ಬೇಡ, ಅವ್ಳ ಮುಂದ್ಗಡೆ ಏನು ಮಾತಾಡೋದು ಬೇಡ. ಅದನ್ನ ಹೇಳೋದು ಅನ್ಕೊಂಡೆ ನನ್ನ ಮನ್ಸು ಯಾಕೋ ಕುಯ್ಯಿ ಕೊರೀತಿತ್ತು ಕನಕ. ಅಯ್ಯೋ ನಾನು ಎಲ್ಲೆಲ್ಲ ಹೋಗಿ ಮಾತಾಡೋದಲ್ಲಪ್ಪ. ಈಗ ರೋಶ್ಮಿ ಮುಂದ್ಗಡ್ಲು ಎಷ್ಟೋ ಸಾವಿರ ಮಾತಾಡಿವಿ ಯಾಕ, ಅವಳು ಒಂದಿಸ್ಲಾರೆ ಹೆಂಗೆ ಗಂಟಕ ಬುದ್ಧಿ ಕಲ್ತಿದ್ದಾಳೆ. ಯಾರೇ ನಿಮ್ಮ ಕೆಂಪಿ ಮುಂದ್ಗಡ್ಲು ಅಷ್ಟು ಮಾತಾಡಿವಿ, ಇಲ್ಲಿಂದ ಅಲ್ಗ ಇಲ್ಲಿಂದ ಅಲ್ಲಿಂದ ಇಲ್ಲಿ ಗಂಟು ಬುದ್ಧಿ ಕಲ್ತವ್ರಲ್ಲ ಈ ಗುರ್ಸಾಟಿರು. ಸರಿಯಾ? ಇವಳು ಅಂತಾಳೆ ಅವಳು ಅಂತಾಳೆ, ಇಬ್ರು ಕುತ್ಕೊಂಡು ಮಾತಾಡ್ಕೊಬಿಟ್ಟು ಏನು ಯಾವ ಗೊತ್ತಲ್ಲಿ ಫೋನ್ ಮಾಡಾಳೆ ಅಂದಿರಿ ನಮ್ಮ ಕಮ್ಲಿ? ಹಾಂ ಹೋಗಿ ಅಂಟಾಕಿದ್ದೀರಲ್ಲ, ಏನು ಯಾರ ಮನೆ ಹತ್ರ ಯಾರು ಸುದ್ದಿ ಮಾತಾಡ್ದಂಗೆ ಆಡ್ತಿದ್ರಿ? ನಮ್ಮ ಸುದ್ದಿ ಮಾತಾಡ್ಬೇಕು ಅಂತ ಏನಿತ್ತು? ನಮ್ಮ ಅಕ್ಕ ಕೊಟ್ಟಿದ್ದು ಕಾಸ, ನಮ್ಮ ಅಕ್ಕ ಫೋನ್ ಹಾಕ್ಸಿದ್ಲು, ಬರ್ ತಕಬ ತಲ್ಕಲ್ ತಕಬ ಅಂತ ತಕೊಂಡು ಹೋದೆ. ನಾನು ಯಾಕೆ ಮಾಡ್ದಾನೆ ನಿಮಗೆ ಅಂತ ಅಂದ್ಲು. ಏನು ಬರ್ಬಂದು ಕುಂತಿಲ್ಲ, ನಮ್ಗೇನು ಬರ್ಬಂದಿಲ್ಲ ಕಣವ, ತಿಂದಾನೆ ಏನು ಮುಟ್ಟದ ಕಾಲದಿಂದ ಬಾರ್ಕಂದಾನೆ ಕುಂತಿಲ್ಲ, ನಾವು ಮರ್ಮರಿನ ಕಟ್ಕೊಂಡೆ ಬಾಣಸ್ ಮಾಡ್ಕೊಂಡು ಉಂಡಿರೋದು ಕತೆ ಅಂದ್ಬಿಟ್ಟು ಚಂದಾಗಿ ಇಳಿಸ್ತೆ ಕಣಕ.
ನಮ್ಮ ಮುತ್ತಿಗೆ ಯಾಕೆ ಬೇಕು ಇವೆಲ್ಲ ತೊಟ್ಕಲು? ಅಲ್ಲ ಸಾವಿರ ಮಾತಾಡ್ತಾರೆ, ಯಾರು ಮಾತಾಡ್ತಾನೆ ಇದ್ದರು?
ನೋಡ್ ಮಾದೇವ, ಈ ಬುದ್ಧಿ ಕಲಿಬೋದಪ್ಪ, ಕಲಿಬೋದ ಹೇಳು ಮತ್ತೆ. ಏನು ನಮ್ಮ ಪದ್ಮ ಅವ್ಳಿಗೂ ಚೂರು ಸಿಕ್ಕದೆ ತಡ, ನಿನಗೆ ಯಾಕೆ ಅವ್ರ ಮನೆ ತಕ್ಕ ಹೋಗಿ ಕುತ್ಕತಿ ಅಂತ ಮೊದಲೇ ಬೋಯ್ತಿದ್ಲ, ಈಗಂತೂ ಚಂದ ತೊಳ್ದಾಕ್ಬಿಟ್ಲು. ಓ ಯಾಕೋ ಸೊರ್ ಬರ್ತಾರೆ ಅಂದ್ಬಿಟ್ಟು ಕೊಡವಿಲಿ ನೋಡ್ಬೇಕು ಹೋಗ್ಬಿಟ್ಟು ಬರ್ತೀನಿ ಅಂದೆ. ಹಂಗೋ ಹೇಳ್ಬೇಡ ತಿರ್ಗವ, ಇದು ಜಗಳ ಕತ್ಕೊಂಡ್ರೆ ಮೇಲಿಂದ ಹೋಗಿ ಜಗಳ ಸುದ್ಲು ಅಂತ ದೂರಸ್ಕೋಬೇಡ ನೀನು, ಏಳನೇ ಬೇಡ ಈ ಸುದ್ದಿ ಅಂದಿದ್ಲು. ನೀವು ಕೇಳಕ್ಕೋಬೇಡಕ, ಕೇಳೋದು ಬೇಡ ಬಿಡೋದು ಬೇಡ. ಸಮಯ ಬಂದಾಗ ಯಾವ್ದಾರ ಒಂದು ಸಮಯ ಸಿಗಾಕೊಂಡಾಗ ಉಗಿರಿ, ಇನ್ನೇನು ಅಷ್ಟೇ. ಸುಮ್ಕಿರೋ ಪಾಪ, ನಿನ್ನ ಯಾವಾಗ ಸಿಕ್ಸಕ್ಕಿಲ್ಲ ನಾನು, ಯಾವ್ದಾರ ಬರ್ಲಿ ಹೇಳ್ತೀನಿ ಹೇಳ್ತೀನಿ ಸುಮ್ಕಿರು, ನಂಗೆ ಗೊತ್ತು ಹೆಂಗೆ ಮಾಡ್ಬೇಕು ಅಂತ ಹೇಳ್ತೀನಿ ಸುಮ್ಕಿರು. ಸಾಯ್ತ್ರಕ್ಕ ನಡಿ ಊಟ ಮಾಡಿ ನಡಿ, ಇಲ್ಲ ಕತೆ ಬರಾಗ ಮಾಡ್ಕೊ ಬಂದೆ.
ಅಜ್ಜಿ ಊಟ ಮಾಡೋಕು.
ನಡಿಯಕ ಇವತ್ತು ಕಡೆ ಸೋಣಲ್ವಾ, ಅಕ್ಕೆ ಎಳ್ ಸುಸ್ಲು ಮಾಡಿ ಕಾಯಲ್ಲೂ ಕಡ್ಬಿಟ್ಟು ಎಲ್ಲ ಮಾಡಿದಕತ್ ನಡಿ ಊಟ ಮಾಡಿ ನಡಿ. ಗೌರಿ ಹಬ್ಬದಲ್ಲಿ ಮಾಡಕ್ಕಿಲ್ಲ, ಗೌರಿ ಹಬ್ಬದಲ್ಲಿ ಮಾಡ್ತೀವಿ, ಈಗಲೂ ಕಡೆ ಸೌಂಡಲ್ಲಿ ಮಾಡ್ತೀವಿ ಕತ್ ನಡಿ ಅಂತ ತೊಟ್ಕು ತಟಬಟ ಕಲ್ತಿದ್ರು ಇವರು. ಅಯ್ಯೋ ಮನೆ ಉದ್ದಾರ ಅದಾವ ಹಿಂಗ್ ಕಲ್ತವಲ್ಲ. ಅಯ್ಯೋ ಸಿಕ್ಕರೆ ಸುಮ್ನಿರಕ, ಸುಮ್ನಿರ ಆಯ್ತು, ಸುಮ್ನಿರೋದಲ್ಲ ಕೊತ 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 ಕೊತ್ನೆ ಕುದಿತಾ ಕುತ್ತದ ರಕ್ತ ಕನಕ ನನ್ಗೆ, ಕೊತ ಕೊತ ಕುದಿತಾದೆ, ಏನ್ ಮಾಡನೆ ಅವಳನ್ನ ಅಂತ.
ಸುಮ್ಕಿರಜ್ಜಿ ಈಗ ಈಗ ಬೇಡ, ಏನು ಮಾತಾಡೋದು ಬೇಡ, ಸಮಯ ಸಂದರ್ಭ ಸಿಕ್ತಾಗ ಮಾತಾಡುವೆ ಸುಮ್ಕಿರೀಗ.
ಕನಕ ಸುಮ್ನಿರಕ, ಜಗಳ ಅಂಟಾಕುದ್ಲು ಅಂತ ನನ್ನ ಮೇಲೆ ದೂರ್ಸ್ಬೇಡ ನೀನು, ಸುಮ್ನಿರೀಗ ನೀನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.